Hi friends, welcome back to Kalavathi Kumar's kitchen. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಇವತ್ತು ನಾನು ಸಿಂಪಲ್ಲಾಗಿ ಈಸಿಯಾಗಿ ಜಾಮೂನ್ ಮಾಡ್ತಾಯಿದ್ದೀನಿ. M T R jamun powder use ಮಾಡಿಕೊಂಡು ಹೇಗೆ ಮಾಡೋದಂತ ನಾನು ತೋರಿಸ್ತಾ ಇದ್ದೀನಿ. ನಮ್ಮನೇಲಿ ಯಾವ ಥರ ನಾವು ಮಾಡ್ತೀರಾ ನಿಮ್ಗೆ ತೋರಿಸ್ತಾ ಇದ್ದೀನಿ. ನಾನು ಚಿ ಸ್ವಲ್ಪ ಕ್ವಾಂಟಿಟಿಯಲ್ಲಿ ತೋರಿಸ್ತಾ ಇದ್ದೀನಿ. ಸುಮಾರು ನಾನು ಐವತ್ತೈದು ಗ್ರಾಮದು ಎರಡು ಪ್ಯಾಕೆಟ್ ತೊಗೊಂಡಿದ್ದೀನಿ ನಾನು. ಸುಮಾರು ನೂರು ಗ್ರಾಮಷ್ಟು ಆಗಿದೆ ಆಗಷ್ಟಿದೆ ಇದು. ಮತ್ತು ಇದಕ್ಕೆ ನಾನು ನೋಡಿ ಈ ಕಪ್ಪಲ್ಲಿ ನೀವು ಯಾವ ಕಪ್ಪಲ್ಲಿ ಮೆಜರ್ಮೆಂಟಲ್ಲಿ ನೀವು ಜಾಮೂನ್ ಪೌಡರ್ ತೊಗೊತೀರಾ ಆಗ ಅದೇ ಮೆಜರ್ಮೆಂಟ್ ಕಪ್ಪಲ್ಲಿ ಒಂದು ಕಾಲು ಕಪ್ ಆಗಷ್ಟು ನೀವು ಸಕ್ಕರೆ ತೊಗೊಂಡ್ರೆ ನಿಮಗೆ ಪಾಕ ಕರೆಕ್ಟಾಗಿ ಬರುತ್ತೆ, ಅದು ಬರುತ್ತೆ. ಅದರಿಂದ ಇದು ಒಂದು ಪ್ಯಾಕೆಟ್ ಬಂದು ಒಂದು ಕಪ್ ಆಗಷ್ಟು ಬರುತ್ತೆ. ಈ ಕಪ್ಪಲ್ಲಿ ನೀವು ಮೆಜರ್ಮೆಂಟ್ ಯಾವ ಕಪ್ಪಲ್ಲಿ ತರ್ತೀರೋ ಅದೇ ಕಪ್ಪಲ್ಲಿ ಈಕ್ವಲಾಗಿ ನೀವು ಸಕ್ಕರೆ ತೊಗೊಬೇಕಾಗುತ್ತೆ. ಸುಮಾರು ಎರಡು ಕಪ್ ಆಗಷ್ಟು ನಮಗೆ ಜಾಮೂನ್ ಮಿಕ್ಸ್ ಸಿಗುತ್ತೆ. ಅದರಿಂದ ನಾನು ಎರಡು ಎರಡು ತೊಗೊಂಡಿದ್ದೀನಿ. ನಾನು ಸುಮಾರು ಇಲ್ಲಿ ಎರಡು ಎರಡೂವರೆ ಈ ಕಪ್ಪಲ್ಲಿ ನಾನು ಎರಡೂವರೆ ಕಪ್ ಆಗಷ್ಟು ನಾನು ಸಕ್ಕರೆ ತೊಗೊಂಡಿದ್ದೀನಿ. ನೀವು ಇನ್ನೂ ಸ್ವಲ್ಪ ಸ್ವೀಟ್ ಬೇಕು ಅಂದರೆ ಇನ್ನೂ ಸ್ವಲ್ಪ ನೀವು ಇನ್ನೊಂದು ಕಾಲು ಕಪ್ಪು ಎಕ್ಸ್ಟ್ರಾ ಸೇರಿಸ್ಬೋದು, ಯಾಕಂದರೆ ಇದು ಕರೆಕ್ಟಾಗಿರುತ್ತೆ. ಒಂದು ಪ್ಯಾಕೆಟ್ಗೆ ನಾವು ಯಾವ ಲೋಟದಲ್ಲಾಗಲಿ ಒಂದು ಕಪ್ಪಲ್ಲಾಗಿ ನಾವು ಮೆಜರ್ಮೆಂಟ್ ತೊಗೊತೀರ ಅದರಲ್ಲಿ ಒಂದು ಕಾಲು ಕಪ್ಪಷ್ಟು ಸಕ್ಕರೆ ತೊಗೊಂಡ್ರೆ ನಿಮಗೆ ಸ್ವೀಟು ಕರೆಕ್ಟಾಗಿ ಬರುತ್ತೆ. ಇದು ಇದೇ ಕಪ್ಪಲ್ಲಿ ನಮಗೆ ಎರಡೂವರೆ ಕಪ್ ಆಗಷ್ಟು ನಾನು ಸಕ್ಕರೆ ತೊಗೊಂಡಿದ್ದೀನಿ. ಕರಿಯೋದಕ್ಕೆ ನಮಗೆ ಎಣ್ಣೆ ಬೇಕಾಗುತ್ತೆ. ಮೊದಲು ಇವಾಗ ನಾವು ಜಾಮೂನ್ ಪ್ಯಾಕೆಟ್ನ ಕಲಿಸ್ಕೊಳ್ಳೋಣ. ಈಗ ನಾನು ಕರಿಯೋ ಬಾಣಲಿನೇ ತೊಗೊಂಡಿದ್ದೀನಿ. ಒಂದು ಪ್ಯಾಕೆಟು ಮೆಜರ್ಮೆಂಟ್ ತೋರಿಸ್ತೀನಿ ನಿಮಗೆ. ಸುಮಾರು ಇದು ಐವತ್ತು ಗ್ರಾಮ್ ನಮಗೆ ಒಂದು ಕಪ್ ಆಗಷ್ಟು ನಮಗೆ ಸಿಗುತ್ತೆ ನೋಡಿ, ಇಷ್ಟು ಸಿಗುತ್ತೆ. ಅದರಿಂದ ನಾನು ಎರಡೂವರೆ ಕಪ್ ಆಗಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಒಂದು ಕಪ್ ಒಂದು ಕಾಲು ಸ ಒಂದು ಕಾಲು ಕಪ್ ಆಗಷ್ಟು ನಾವು ಸಕ್ಕರೆ ತೊಗೊಂಡ್ರೆ ಮುಕ್ಕಾಲು ಕಪ್ ಆಗಷ್ಟು ನೀರು ಯೂಸ್ ಮಾಡ್ಕೊಬೇಕಾಗುತ್ತೆ. ಪಾಕ ಎಳೆ ಪಾಕ ಚೆನ್ನಾಗಿ ಬರುತ್ತೆ ನಮಗೆ, ಒಂದೆಳೆ ಪಾಕ. ಇವಾಗ ಸ್ವಲ್ಪ ನೀರು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಸ್ವಲ್ಪನೇ ಸೇರಿಸ್ಕೊಂಡು ನಾವು ಚಪಾತಿ ಹಿಟ್ಟು ಅದಕ್ಕೆ ನಾವು ಕಲಿಸ್ಕೊಬೇಕಾಗುತ್ತೆ. ಒಂದೇ ಸತಿ ನೀರು ಹಾಕ್ಬಿಟ್ರೆ ನಮಗೆ ಸ್ವಲ್ಪ ಮೆತ್ತಗಾದ್ರೂ ನಾವು ಕಲಸೋದಕ್ಕೆ ಕಷ್ಟ ಆಗುತ್ತೆ. ಒಂದೊಂಚೂರು, ಯಾಕಂದರೆ ಸ್ವಲ್ಪ ಜಾಮೂನ್ ಮಿಕ್ಸು ಸ್ವಲ್ಪ ನಮಗೆ ಸಾಫ್ಟ್ ಇರೋದ್ರಿಂದ ನೀರು ಜಾಸ್ತಿ ಎಳೆಯಲ್ಲ, ಸೊ ಸ್ವಲ್ಪನೇ ಕಲಿಸ್ಕೊಬೇಕಾಗುತ್ತೆ. ಫ್ರೆಂಡ್ಸ್, ಈ ಅದಕ್ಕೆ ನಾವು ಕಲಿಸ್ಕೊಂಡ್ರೆ ಸಾಕು ನೋಡಿ. ಚಪಾತಿ ಹಿಟ್ಟು ಅದಕ್ಕೆ ಸಾಫ್ಟಾಗಿ ನೋಡಿ ಈ ಥರ ಬೇಕು ಅಂದರೆ ಇದ್ರ ಮೇಲೆ ಒಂಚೂರು ತುಪ್ಪನ ಇಲ್ಲ ಎಣ್ಣೆನ ಸ್ವಲ್ಪ ನೀವು ಸೇರಿಸ್ಕೊಂಡು ನಾದ್ಕೊಂಬೋದು ಸ್ವಲ್ಪ ಹಂಗೆ ನೋಡಿ. ಇಷ್ಟಾದರೆ ನಮಗೆ ನೋಡಿ ಸಾಕಾಗುತ್ತೆ. ನೀಟಾಗಿ ಆಗಿದೆ. ಸುಮಾರು ಒಂದು ಇಪ್ಪತ್ತು ಮೇಲೆ ಆಗುತ್ತೆ ಜಾಮೂನು. ನಾವು ಸೈಜ್ ಮೇಲೆ ಡಿಪೆಂಡ್ ಆಗುತ್ತೆ. ಮನೇಲಿ ಜಾಮೂನ್ ಪ್ಯಾಕೆಟ್ ಇದ್ದರೆ ಸಿಂಪಲಾಗಿ ಈಸಿಯಾಗಿ, ಹೊಸ್ದಾಗಿ ಯಾರು ಮಾಡೋಕ್ಕೆ ಬರಲ್ಲ ಅಂತಾರೆ ಅವರು ಸ್ವಲ್ಪ ಕ್ವಾಂಟಿಟಿಯಲ್ಲಿ ಮೆಜರ್ಮೆಂಟಲ್ಲಿ ತೊಗೊಂಡ್ರೆ ನಮಗೆ ಕರೆಕ್ಟಾಗಿ ಬರುತ್ತೆ. ಇವಾಗ ಇದು ರೆಡಿಯಾಗಿದೆ.
ನೋಡಿ, ಅದಕ್ಕೆ ಇದ್ರೆ ನಮಗೆ ಸಾಕು. ಈಗ ನಾವು ಸಕ್ಕರೆ ಪಾಕ ಮತ್ತು ಜಾಮೂನ್ ಕರಿಯೋದಕ್ಕೆ ಎಣ್ಣೆ ಕಾಯಿಸ್ಕೋಣ. ಸೊ ಮೊದಲು ನಾವು ಈ ಕಪ್ಪಲ್ಲಿ ನಾವು ಎರಡೂವರೆ ಕಪ್ ಆಗೋಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಇವಾಗ ನಾನು ಇದರ ಇದೇ ಕಪ್ಪಲ್ಲಿ ಒಂದೂವರೆ ಕಪ್ ಆಗೋಷ್ಟು ನಾನು ನೀರು ಸೇರಿಸ್ತಾ ಇದ್ದೀನಿ. ನೀವು ಒಂದು ಕಪ್ ತೊಗೊಂಡ್ರೆ ಮುಕ್ಕಾಲು ಕಪ್ ನೀರು ಹಾಕ್ಕೊಂಡ್ರೆ ಸಾಕು. ನೋಡಿ, ಸಕ್ಕರೆ ಫಸ್ಟು ನಾವು ಸಕ್ಕರೆ ಪಾಕ ಮಾಡ್ಕೊಂಬಿಡೋಣ. ಇಷ್ಟು ಬೇಕಾಗುತ್ತೆ ನಮಗೆ. ಸುಮಾರು ನೂರು ಗ್ರಾಮ್ ಆಗೋಷ್ಟು ನಮಗೆ ಜಾಮೂನ್ ಮಿಕ್ಸ್ ಇರೋದ್ರಿಂದ ಒಂದೂವರೆ ಕಪ್ ಆಗೋಷ್ಟು ನಾನು ನೀರು ಸೇರಿಸ್ತಾ ಇದ್ದೀನಿ. ನೋಡಿ, ಒಂದು ಟೋಟಲ್ ಎರಡೂವರೆ ಕಪ್ ಆಗಿ ಸಕ್ಕರೆ ಇದೆ, ಒಂದೂವರೆ ಕಪ್ ಆಗೋಷ್ಟು ನಾನು ಸಕ್ಕರೆ ತೊಗೊಂಡಿದ್ದೀನಿ. ಇವಾಗ ನಾವು ಸಕ್ಕರೆಯನ್ನು ಪಾಕ ಮಾಡ್ಕೊಬೇಕಾಗುತ್ತೆ. ಸ್ವಲ್ಪ ಎಳೆ ಪಾಕಗೇನೆ ಇನ್ನೊಂದು ಸ್ವಲ್ಪ ಕಮ್ಮಿ ಅಂಟು ಪಾಕ ಆದರೆ ನಮಗೆ ಸಾಕಾಗುತ್ತೆ. ನೋಡಿ ಫ್ರೆಂಡ್ಸ್, ಸಕ್ಕರೆ ಕುದಿಯೋಕ್ಕೆ ಸ್ಟಾರ್ಟ್ ಆಗಿದೆ. ಬೇಗ ಬಂದ್ಬಿಡುತ್ತೆ ಪಾಕ. ಇದು ಜಾಮೂನ್ಗಲ್ವ ನಾವು ಮಾಡ್ತಾ ಇರೋದು, ಅದರಿಂದ ಸ್ವಲ್ಪ ಬೇಗ ಬರುತ್ತೆ. ಈ ಕಡೆ ನಾವು ಎಣ್ಣೆ ಕಾಯಕ್ಕೆ ಇಟ್ಕೊಳ್ಳೋಣ. ಇನ್ನೊಂದು ಬಾಣಲಿನಲ್ಲಿ ಡೀಪ್ ಫ್ರೈ ಇದ್ರಿಂದ ಎಣ್ಣೆ ಸ್ವಲ್ಪ ನೀವು ನೋಡಿಕೊಂಡು ಬಳಸ್ಕೊಬೋದು. ಸ್ವಲ್ಪ ಕಾಯಿಗೆ ಇಟ್ಕೊಳ್ಳೋಣ. ಪಾಕ ಇಲ್ಲಿ ನಾವು ಕುದೀತಾ ಇರಲಿ ಮತ್ತು ಎಣ್ಣೆನೂ ಕಾಯ್ತಾ ಇರಲಿ. ಅಷ್ಟೊತ್ತಿಗೆ ನಾವು ಜಾಮೂನು ಮಿಕ್ಸ್ ಮಿಕ್ಸ್ ಕಲಿಸ್ಕೊಂಡಿದ್ದೀರಲ್ಲ, ಅದು ನಾವು ಚಿಕ್ಕ ಚಿಕ್ಕ ಉಂಡೆಗಳು ಮಾಡ್ಕೊಬೇಕಾಗುತ್ತೆ. ನಿಮ್ಗೆ ಸೈಜ್ ಎಷ್ಟು ಬೇಕು ಅಷ್ಟು ನೀವು ನೋಡಿಕೊಂಡು ಮಾಡ್ಕೊಬೋದು. ಮೀಡಿಯಮ್ ಬೇಕಾದರೆ ಮೀಡಿಯಮ್ ಮಾಡ್ಕೊಬೋದು, ದಪ್ಪ ಬೇಕಂದರೆ ನೀವು ದಪ್ಪ ಮಾಡ್ಕೊಬೋದು. ನೀವು ಒಂದೇ ಕೈಯಲ್ಲಿ ಮಾಡ್ತೀರಿ ಅಂದರೆ ನೋಡಿ, ಈ ಥರ ಉಂಡೆಗಳೆಲ್ಲ ಮಾಡಿಬಿಟ್ಟು ರೆಡಿ ಮಾಡಿಕೊಂಡ್ರೆ ಎಣ್ಣೆ ಕಾದಿದ್ರೆ ನಮಗೆ ಕರಿಯೋದಕ್ಕೆ ಈಸಿ ಆಗುತ್ತೆ. ನೋಡಿ, ಈ ಥರ ಎಲ್ಲ ಉಂಡೆಗಳು ನಾವು ಮಾಡ್ಕೊಬೇಕಾಗತ್ತೆ. ನೋಡಿ ಫ್ರೆಂಡ್ಸ್, ಪಾಕ ರೆಡಿಯಾಗಿದೆ. ನಮಗೆ ಸ್ವಲ್ಪ ಗಟ್ಟಿ ಥರ ಬಂದರೆ ನೋಡಿ, ನಾನು ತೋರಿಸ್ತಾ ಇದ್ದೀನಿ ನಿಮಗೆ. ಸ್ವಲ್ಪ ದಪ್ಪ ಥರ ಬಂದರೆ ಸಾಕು, ನಮಗೇನು ಎಳೆ ಪಾಕನೂ ಬೇಕಾಗಿಲ್ಲ. ನೋಡಿ, ಈ ಥರ ಸ್ವಲ್ಪ ಅಂಟು ಪಾಕ ಥರ ಇದ್ದರೆ ನಮಗೆ ಸಾಕು. ಇವಾಗ ಇದಕ್ಕೆ ನಾನು ಏಲಕ್ಕಿ ಸೇರಿಸ್ತಾ ಇದ್ದೀನಿ. ನಿಮ್ಮ ಆಪ್ಷನು, ನೀವು ಬೇಕು ಅಂದರೆ ಏಲಕ್ಕಿ ಸೇರಿಸ್ಕೊಬೋದು. ನಾನು ಒಂದೆರಡು ಏಲಕ್ಕಿನ ಕ್ರಷ್ ಮಾಡಿ ಸೇರಿಸ್ತಾ ಇದ್ದೀನಿ. ಇವಾಗ ಇದು ನಾನು ಸ್ಟವ್ ಆಫ್ ಮಾಡ್ತಾ ಇದ್ದೀನಿ. ಈಗ ಎಣ್ಣೆ ಚೆನ್ನಾಗಿ ಕಾದಿದೆ. ನಾನು ಜಾಮೂನ್ ಉಂಡೆಗಳು ಮಾಡ್ಕೊಂಡಿದ್ದೀನಿ. ಈಗ ಹೈ ಫ್ಲೇಮಿಂದ ಮೀಡಿಯಮ್ ಫ್ಲೇಮ್ ಮಾಡಿಕೊಂಡು ನಾವು ಮೀಡಿಯಮ್ ಫ್ಲೇಮಲ್ಲೇ ನಾವು ಜಾಮೂನ ಕರಿಬೇಕಾಗತ್ತೆ. ಒಂದು ಐದರಿಂದ ಒಂದು ಆರು ನಿಮಿಷ ಆಗಷ್ಟು ನಾವು ಮೀಡಿಯಮ್ ಫ್ಲೇಮಲ್ಲೇ ನಾವು ಚೆನ್ನಾಗಿ ಕರ್ಕೋಣ. ಎಣ್ಣೆ ಚೆನ್ನಾಗಿ ಕಾದ್ಬಿಟ್ಟು ನಾವು ಮೀಡಿಯಮ್ ಫ್ಲೇಮಲ್ಲೇ ನಾವು ಫ್ರೈ ಮಾಡ್ಕೊಬೇಕಾಗುತ್ತೆ. ಹೈ ಫ್ಲೇಮ್ ಇಟ್ಟರೆ ಏನಾಗುತ್ತೆ ಅಂದರೆ ಮೇಲೆಲ್ಲ ಸೀದೋ ಥರ ಇರುತ್ತೆ, ಒಳಗಡೆ ಬೆಂದಿರಲ್ಲ, ಅದೇ ಮೇಲೆ ಏಳುತ್ತೆ. ಫ್ರೆಂಡ್ಸ್, ಅದೇ ಮೇಲೆ ಬಂದಿದೆ ನೋಡಿ ನೀಟಾಗಿ ಜಾಮೂನ್ದು. ನೋಡಿ, ಮೀಡಿಯಮ್ ಫ್ಲೇಮಲ್ಲೇ ನಾವು ಚೆನ್ನಾಗಿ ಬೇಯಿಸ್ಕೊಬೇಕಾಗತ್ತೆ. ನೋಡಿ, ಈ ಥರ ಮೇಲ್ ಬರಬೇಕು ತಾನಾಗೆ ಅದು. ನೋಡಿ, ನೋಡಿ ಫ್ರೆಂಡ್ಸ್, ಜಾಮೂನು ಒಂದು ಐದರಿಂದ ಆರು ನಿಮಿಷ ಚೆನ್ನಾಗಿ ನಾನು ಎಣ್ಣೆಯಲ್ಲಿ ಮೀಡಿಯಮ್ ಫ್ಲೇಮಲ್ಲೇ ಇದು ಮಾಡಿ ಫ್ರೈ ಮಾಡಿದ್ದೀನಿ. ನಾನು ಮೇಲೆ ಒಂದು ಸ್ವಲ್ಪ ಪ್ರೆಸ್ ಮಾಡಿದ್ದೀನಿ. ನೀವು ಬೇಕು ಅಂದರೆ ಯಾವ ಶೇಪಲ್ಲಿ ಬೇಕಾದ್ರೂ ನೀವು ಮಾಡ್ಕೊಬೋದು ಜಾಮೂನು. ಇವಾಗ ನಾನು ಒಂದು ಟಿಶ್ಯೂ ಪೇಪರ್ಗೆ ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ಮೀಡಿಯಮ್ ಸೈಜೆಲ್ಲ ನಾನು ಜಾಮೂನು ಮಾಡ್ಕೊಂಡಿದ್ದೀನಿ. ಸಕ್ಕರೆ ಎಲ್ಲ ಚೆನ್ನಾಗಿ ಅಬ್ಸರ್ವ್ ಮಾಡುತ್ತೆ ಅಂತ ನೀವು ಬೇಕಾದ್ರೆ ಯಾವ ಶೇಪಲ್ಲಿ ಬೇಕಾದ್ರೂ ನೀವು ಮಾಡ್ಕೊಬೋದು, ತೊಂದರೆ ಇಲ್ಲ. ಎಕ್ಸಸ್ ಆಯಿಲೆಲ್ಲ ಟಿಶ್ಯೂ ಪೇಪರು ಅಬ್ಸರ್ವ್ ಮಾಡ್ಕೊಳುತ್ತೆ. ಈಗ ನಾನು ಸಕ್ಕರೆ ಪಾಕನ ಸ್ವಲ್ಪ ಬಿಸಿ ಮಾಡಿದ್ದೀನಿ. ಮತ್ತೆ ಬಿಸಿ ಮಾಡಿಬಿಟ್ಟು ಇವಾಗ ಸಕ್ಕರೆ ಪಾಕಕ್ಕೆ ನಾನು ಸೇರಿಸ್ತಾ ಇದ್ದೀನಿ. ಒಂದು ಹತ್ತು ನಿಮಿಷ ನಾವು ನೆನೆಗೆ ಬಿಡೋದ್ರಿಂದ ನಮಗೆ ಚೆನ್ನಾಗಿ ಸಕ್ಕರೆ ಪಾಕ ಚೆನ್ನಾಗಿ ಅಬ್ಸರ್ವ್ ಮಾಡುತ್ತೆ. ಏಲಕ್ಕಿ ನಾನು ಕ್ರಷ್ ಮಾಡಿ ಹಾಕಿದ್ದೀನಿ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ನಾನು ಮೇಲ್ ಪಾರ್ಟ್ ಸ್ವಲ್ಪ ಪ್ರೆಸ್ ಮಾಡಿದ್ದೀನಿ, ಯಾಕಂದರೆ ಸಕ್ಕರೆ ಚೆನ್ನಾಗಿ ಅಬ್ಸರ್ವ್ ಮಾಡುತ್ತೆ ಅಂತ. ನೀವು ಬೇಡ ಅಂದರೆ ನೀವು ರೌಂಡ್ ಶೇಪಲ್ಲೂ ಮಾಡ್ಕೊಬೋದು, ಏನು ತೊಂದರೆ ಇಲ್ಲ. ಜಾಮೂನು ಹೀಗೆ ಇರಬೇಕು ಅಂತ ಏನಿಲ್ಲ. ಕೆಲವ್ರಿಗೆ ರೌಂಡಲ್ಲಿ ನೋಡಿ ತಿಂದು ತಿಂದು ಅದೇ ನಿಮಗೆ ಆ ಥರ ಅನಿಸುತ್ತೆ. ಇವಾಗ ಇದನ್ನು ನಾವು ಒಂದು ಹತ್ತು ನಿಮಿಷ ಚೆನ್ನಾಗಿ ಸಕ್ಕರೆ ಪಾಕ ಅಬ್ಸರ್ವ್ ಮಾಡೋಕ್ಕೆ ಬಿಡೋಣ. ಸಿಂಪಲ್ಲಾಗಿ ಈಸಿಯಾಗಿ ನಾವು ಜಾಮೂನು ಮಾಡ್ಕೊಬೋದು. ನೋಡಿ ಫ್ರೆಂಡ್ಸ್, ಜಾಮೂನು ರೆಡಿಯಾಗಿದೆ. ಸಕ್ಕರೆ ಪಾಕ ಎಲ್ಲ ನೀಟಾಗಿ ಅಬ್ಸರ್ವ್ ಮಾಡಿದೆ. ನಾವೀಗ ಒಂದು ತೊಗೊಳೋಣ. ನೋಡಿ, ನೀಟಾಗಿ ಒಳಗಡೆ ಎಲ್ಲ ಚೆನ್ನಾಗಿ ಬೆಂದಿದೆ ನೋಡಿ, ಸಾಫ್ಟಾಗಿದೆ. ಇಷ್ಟಿದ್ರೆ ನಮಗೆ ಸಾಕು. ಒಳಗಡೆ ಗಟ್ಟಿ ಎಲ್ಲ ಏನಿಲ್ಲ. ಈ ಥರ ಸಾಫ್ಟಾಗಿ ಬಂದರೆ ನಮಗೆ ಸಕ್ಕರೆ ಎಲ್ಲ ಕರೆಕ್ಟಾಗಿ ಈಕ್ವಲ್ ಆಗಿದೆ. ನೀವು ಒಂದ್ಸಲ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ತುಂಬ ಸೂಪರಾಗಿ ಬಂದಿದೆ, ಚೆನ್ನಾಗೂ ನೆಂದಿದೆ, ಕರೆಕ್ಟಾಗಿದೆ. ಅದರಿಂದ ನೀವು ಒಂದ್ಸಲ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. Thank you.